ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to my channel sowhari Kannada vlogs. ನಾನಿವತ್ತು ನಿಮಗೆಲ್ಲರಿಗೂ ಕೂಡ Varamahalakshmi ಹಬ್ಬದ ಹಿಂದಿನ ದಿನದ ವ್ಲಾಗ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ನಾನು ಬೆಳಗ್ಗೆಯಿಂದ ಮಾಡಿರೋದನ್ನೇ video ಮಾಡ್ಕೊಂಡು ಅಪ್ಲೋಡ್ ಮಾಡ್ತಿದ್ದೀನಿ. ಬೇಗ ಅಪ್ಲೋಡ್ ಮಾಡ್ತಿರೋ ಕಾರಣ ಇಷ್ಟೇ. ಯಾರು ಹೊಸದಾಗಿ ಈ ಥರ ಎಲ್ಲ ಟ್ರೈ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ, ಇಲ್ಲ ಅಲಂಕಾರ ಮಾಡಬೇಕು, ಇಲ್ಲ ಏನಾದ್ರು ನೈವೇದ್ಯ ಮಾಡಬೇಕು ಅಂತ ಹೇಳಿದ್ರೆ ಇದನ್ನು ಈಸಿಯಾಗಿ ಮಾಡ್ಕೋಬೋದು. ಹಾಗಾಗಿ ನಿಮಗೆ ಈ ವಿಡಿಯೋನ ನಾನು ಶೇರ್ ಮಾಡ್ತಾಯಿದ್ದೀನಿ. ಇದರಲ್ಲಿ ಇವಾಗ ನಾನು ನಂದು ಬೆಳ್ಳಿ ಮುಖವಾಡ ಇದೆ ವರಮಹಾಲಕ್ಷ್ಮಿದು. ಇದಕ್ಕೆ ಕೆಲವರು ಏನು ಮಾಡ್ತಾರೆ ಅಂತ ಹೇಳಿದ್ರೆ ಸ್ವರ್ಣ ಗೌರಿದು ಮುಖವಾಡ ಬರುತ್ತೆ ಯೆಲ್ಲೋ ಕಲರ್ದು, ಅದನ್ನು ಕೂಡ ಹಾಕ್ತಾರೆ. ಕೆಲವರು ಹಾಗೆ ಕಳಸದಲ್ಲಿ ಜಸ್ಟು ತೆಂಗಿನಕಾಯಿನ ಹಾಕಿಬಿಟ್ಟು ಹಾಗೆ ಬಿಟ್ಬಿಡ್ತಾರೆ. ಅವ್ರಿಗೂ ಕೂಡ ಒಂದು ತೋರಿಸಿದ್ದೀನಿ ನಿಮಗೆ ಯಾವ ಥರ ತೆಂಗಿನಕಾಯಿಗೂ ಕೂಡ ಯಾವ ಥರ ಅಲಂಕಾರ ಮಾಡ್ಬೋದು ಅಂತ ಹೇಳಿ. ತುಂಬಾ ಈಸಿ, ಆಲ್ಮೋಸ್ಟ್ ಒಂದು ಐದರಿಂದ ಹತ್ತು ನಿಮಿಷದೊಳಗಡೆ ಆ ಅಲಂಕಾರ ಮುಗ್ದೋಗುತ್ತೆ. ಈಗ ನಾನು ಮಾಡ್ತಾ ಇರೋದು ಬೆಳ್ಳಿ ಮುಖವಾಡಕ್ಕೆ ಅಲಂಕಾರ. ಬೆಳ್ಳಿ ಮುಖವಾಡನ ಹಾಗೆ ಕೆಲವರು ಪ್ಲೇನ್ ಕೂಡ ಬಿಡ್ತಾರೆ, ಕೆಲವರು ತುಂಬ ಇವಾಗ ಮೂಗಿಗಿರ್ಬೋದು, ಕಣ್ಣಿಗೆ, ಐಬ್ರೋಸ್ಗೆ ಮತ್ತು ಕಿವಿಗೆ ಎಲ್ಲದಕ್ಕೂ ಕೂಡ ಇವಾಗ ಪೇಸ್ಟಿಂಗ್ದು ರೆಡಿಮೇಡ್ ಸಿಕ್ಬಿಡುತ್ತೆ. ಕಣ್ಣು, ಓಲೆ ಎಲ್ಲ ಅದನ್ನು ಕೂಡ ಅಂಟಿಸ್ತಾರೆ. ಕೆಲವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ ಅವರು ಡ್ರಾಯಿಂಗಲ್ಲಿ ಅಂದರೆ ಅವರು ಯಾವ್ದಾರ ಪೇಂಟ್ ಯೂಸ್ ಮಾಡ್ಕೊಂಡು ಮಾಡ್ತಾರೆ. ನಾವು ಹೇಗೆ ಮಾಡ್ತೀವಿ ಅಂತ ಹೇಳಿದ್ರೆ, ನಾನು ಐಲೈನರ್ ಮತ್ತು ಒಂದು ಸಿಂಧೂರನ ಇಟ್ಕೊಂಡಿದ್ದೀನಿ. ಅದು ಸಪ್ರೇಟಾಗಿ ಇಡಬೇಕು, ನಾವು ಯೂಸ್ ಮಾಡುವಂಥದ್ದಾಗಿರಬಾರ್ದು. ಲಕ್ಷ್ಮಿಗೆ ಯೂಸ್ ಮಾಡಬೇಕಾದ್ರೆ ಅದನ್ನು ನಾನು ಸಪ್ರೇಟಾಗಿ ಇಸ್ಕೊ ಇಟ್ಕೊಂಡಿರ್ತೀನಿ. ವರ್ಷ ವರ್ಷ ಅದನ್ನೇ ಯೂಸ್ ಮಾಡ್ತೀನಿ. ಸ್ವಲ್ಪ ಗಟ್ಟಿಯಾಗಿರುತ್ತೆ, ಯಾಕೆಂದರೆ ಕಂಪ್ಲೀಟ್ ಒಂದು ವರ್ಷ ಯೂಸ್ ಮಾಡಿರಲ್ಲ, ಹಾಗಾಗಿ ಅದನ್ನು ಸ್ವಲ್ಪ ಹಾಗೇ ಶೇಕ್ ಮಾಡಿಕೊಂಡು ಇಲ್ಲ ಬಿಸಿನೀರಿಗೆ ಸ್ವಲ್ಪ ಒಂದು ಐದು ನಿಮಿಷ ಬಿಸಿನೀರೊಳಗಡೆ ಅದನ್ನು ಹಾಕಿಬಿಟ್ಬಿಟ್ರೆ ಅದು ನೀಟಾಗಿ ಸ್ವಲ್ಪ ಮೆಲ್ಟ್ ಆಗಿರುತ್ತೆ. ಇವಾಗ ನಾನು ಐಬ್ರೋಸ್ಗೆ ಮತ್ತು ಐ ಲ್ಯಾಶಸ್ಗೆ, ಅಲ್ಲಿ ಐ ಲಿಡ್ಸ್ಗೆ ಮತ್ತು ಕಣ್ಕಪ್ ಥರ ಈ ಥರ ಎಲ್ಲನೂ ಕೂಡ ನಾನು ಐಲೈನರಲ್ಲಿ ಡ್ರಾ ಮಾಡ್ಕೋತಾ ಇದ್ದೀನಿ. ತುಂಬ ಈಸಿ, ಏಕೆಂದರೆ ಆಲ್ಮೋಸ್ಟ್ ಎಲ್ಲ ಥರ ಅಚ್ಚು ಹಂಗೆ ಇರೋದ್ರಿಂದ ಜಸ್ಟ್ ಅದ್ರ ಮೇಲೆ ನಾವು ಡ್ರಾ ಮಾಡ್ಕೋಬೋದು. ಬೇಗ ಆಲ್ಮೋಸ್ಟ್ ಒಂದು ಐದರಿಂದ ಹತ್ತು ನಿಮಿಷದೊಳಗಡೆ ಕೂಡ ಮುಗ್ದೋಗ್ಬಿಡುತ್ತೆ. ಇದನ್ನು ತುಂಬಾ ಮಾಡ್ಕೊಳಕ್ಕೆ ಹೋಗಬೇಡಿ, ತುಂಬ ಚೆನ್ನಾಗೂ ಕಾಣಿಸೋದಿಲ್ಲ. ಮಿನಿಮಲ್ಲಾಗಿ ನೋಡೋದಕ್ಕೆ ಚೆನ್ನಾಗಿರೋ ಹಾಗೆ ನಾವು ಹೇಗೆ ಅಲಂಕಾರ ಮಾಡ್ಕೋತೀವಿ ಆ ಥರ ಲಕ್ಷ್ಮಿಗೂ ಕೂಡ ನೀಟಾಗಿ ಅಲಂಕಾರ ಮಾಡಿದರೆ ಲಕ್ಷ್ಮಿನೂ ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಾರೆ ಮುದ್ದು ಮುದ್ದಾಗಿ. ನಾವು ಮುಖವಾಡ ಅನ್ನೋಕ್ಕಿಂತ ಫುಲ್ ಎಲ್ಲನೂ ಕೂಡ ಒಡವೆಯಿಂದ ಇಡ್ಬೋದು, ಸ್ಯಾರಿಯಿಂದ ಇಡ್ಬೋದು, ಎಲ್ಲ ಹಾಕಿದ್ಮೇಲೆ ತುಂಬ ಚೆನ್ನಾಗಿ ಕಾಣಿಸುತ್ತಾರೆ. ಇವಾಗ ನಾನು ಇದನ್ನು, ಇದು ಲಿಪ್ಸ್ಟಿಕ್ ಅಲ್ಲ, ಇದು ಸಿಂಧೂರ. ಸಿಂಧೂರನ ನಾನು ಲಿಪ್ಸ್ಟಿಕ್ಕು ಮತ್ತು ಹಣೆಗೆ ಎರಡಕ್ಕೂ ಕೂಡ ಅದನ್ನು ರೆಡಿ ಮಾಡ್ತಾಯಿದ್ದೀನಿ.
ಎಷ್ಟು ನಿಮಗೆ ಸಾಧ್ಯನೋ ಅಷ್ಟು ಮಿನಿಮಲಾಗೆ ಮಾಡ್ಕೊಳ್ಳಿ. ಇದಾದಮೇಲೆ ನಿಮಗೆ ಬೇಕಿದ್ದರೆ ನಿಮಗೆ ಸರ ಮತ್ತು ಓಲೆ ಎಲ್ಲನೂ ಕೂಡ ನಿಮಗೆ ರೆಡಿಮೇಡೇ ಸಿಗುತ್ತೆ, ಅದನ್ನು ಕೂಡ ಯೂಸ್ ಮಾಡ್ಕೋಬೋದು. ಇಲ್ಲ ಅನ್ನೋರು ಇಷ್ಟೇ ಮಾಡಿದರೂ ಸಾಕು. ಇಲ್ಲ ನೀವು ಗೋಲ್ಡ್ ಇರ್ಬೋದು, ಇಲ್ಲ ದೇವರಿಗೆ ಇಡೋವಂಥ ಒಂದು ಜ್ಯುವೆಲರೀಸಲ್ಲಿ ಓಲೆ ಎಲ್ಲ ಇದ್ದರೆ ಅದನ್ನು ಕೂಡ ನೀವು ಅಲಂಕಾರ ಮಾಡಬೇಕಾದ್ರೆ ಹಾಕ್ಕೋಬೋದು. ನಾನು ಅದೇ ಥರ ಮಾಡ್ತೀನಿ. ಇವಾಗ ನಾನು ಬರೀ ಹಣೆಗಿಟ್ಟಿದ್ದೀನಿ, ಅದಾದಮೇಲೆ ತುಟಿಗೆ ಹಾಕಿದ್ದೀನಿ ಲಿಪ್ಸ್ಟಿಕ್ ಥರ. ಅದು ಬಿಟ್ಟರೆ ಇವಾಗ ನೋಡಿ ಕಣ್ಣಿಗೆ ಮತ್ತು ಐಬ್ರೋಸ್ಗೆ ಹಾಕಿದ್ದೀನಿ. ಅದಾದಮೇಲೆ ಸ್ವಲ್ಪ ಏನಾದರೂ ಆ ಕಡೆ ಈ ಕಡೆ ಇದ್ದರೆ ಸ್ವಲ್ಪ ಟೂತ್ ಇದರಲ್ಲಿ ಇಯರ್ಬಡ್ಸಲ್ಲಿ ನೀಟಾಗಿ ಕ್ಲೀನ್ ಮಾಡ್ಕೊಳ್ಳಿ. ಮೂಗಿಗೆ ನಾನು ಸ್ಟಿಕ್ಕರ್, ಒಂದು ರೆಡ್ ಕಲರ್ ಸ್ಟಿಕ್ಕರ್ ಇತ್ತು, ಅದನ್ನು ಹಾಕ್ಕೊಂಡಿದ್ದೀನಿ. ಇದು ಒಂದು ಥರ ನಾವು ಮುಖವಾಡ ಮಾಡುವಂಥದ್ದು. ನೆಕ್ಸ್ಟ್ ಬಂದು ಇವಾಗ ಯಾರು ಮುಖವಾಡ ಹಾಕಲ್ಲ ಅಂಥವ್ರಿಗೆ ನಾನು ಇದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಇದನ್ನು ಏನಿಲ್ಲ, ಒಂದು ಹಾಫ್ ಪೇಪರ್ನ ವೈಟ್ ಶೀಟಲ್ಲಿ ಈ ಥರ ನಿಮಗೆ ಯಾವ ಥರ ಡಿಸೈನ್ ಬೇಕು ಆ ಥರ ಡಿಸೈನ್ನ ಮಾಡಿಕೊಂಡು ಈ ಥರ ಮಧ್ಯದಲ್ಲಿ ಮಡಿಸಿ ಡಿಸೈನ್ ಮಾಡಿಕೊಂಡು ಕಟ್ ಮಾಡ್ಕೊಳ್ಳೋದಷ್ಟೇ. ಇದನ್ನು ನೀಟಾಗಿ ಕಟ್ ಮಾಡಿಕೊಂಡು ಎತ್ತಿಟ್ಕೊಳ್ಳೋಣ. ಎಷ್ಟು ನೀಟಾಗಿ ಬರುತ್ತೆ ನಿಮಗೆ ಈ ಥರ ಎಲ್ಲ ತಿರುಪತಿದು ಮೂರು ನಾಮ ಥರ ಇರ್ಬೋದು, ಆ ಥರನೂ ಕೂಡ ನಿಮಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಕಟ್ ಮಾಡ್ಕೋಬೋದು. ಅದಕ್ಕೆ ನಾನು ಇದನ್ನು ಡೀಟೇಲಾಗಿ ತೋರಿಸ್ತಾ ಇದ್ದೀನಿ. ಇದನ್ನು ಮುಖವಾಡ ಹಾಕೋ ಹಾಕದೇ ಇರೋರಂತ ಅಲ್ಲ, ಹಾಕೋರು ಸಮೇತ ಮಾಡ್ಬೋದು. ಯಾಕೆಂದರೆ ನಾನು ಮುಖವಾಡ ಮೇಲೆ ಹಾಕ್ತೀನಿ, ಬಟ್ ಹಿಂದೆ ಕಾಯಿ ಅಂದಮೇಲೆ ಕಳಸ ಅಲ್ವಾ, ಅದು ಕೂಡ ಲಕ್ಷ್ಮಿನೇ ಅಲ್ವಾ. ಹಾಗಾಗಿ ನಾನು ಅರ್ಶಿಣದಲ್ಲಿ ಕಂಪ್ಲೀಟಾಗಿ ಮಾಡಿ ಮಾಡ್ತೀನಿ, ತೋರಿಸ್ತೀನಿ ಇದನ್ನು ನೋಡಿ. ಇವಾಗ ನಾನು ಇದನ್ನು ಒಂದು ಹಾಫ್ ಆ್ಯನ್ ಅವರು ನೀರಲ್ಲಿ ಹಾಗೆ ಮುಳುಗಕ್ಕೆ ಬಿಟ್ಟಿದ್ದೆ ಕಾಯಿನ. ನೀಟಾಗಿ ಸ್ವಲ್ಪ ನೀರು ಚೆನ್ನಾಗಿದ್ದರೆ ಅರಿಶಿಣದ ಪೌಡರ್ ಏನು ಹಾಕ್ತೀವಿ ಅದೆಲ್ಲ ಕೂಡ ನೀಟಾಗಿ ಅಂಟ್ಕೊಳ್ಳುತ್ತೆ. ಈಗ ನಾನು ಅರಿಶಿಣನ ಒಂದು ಸ್ಟ್ರೈನರಲ್ಲಿ ಜಸ್ಟ್ ಬೇಗ ಆಗೋಗುತ್ತೆ ಅಂತ ಹೇಳಿ ನಾನು ಅದರಲ್ಲೇ ಸ್ಟ್ರೈನರಲ್ಲಿ ಹಾಕಿ ನೀಟಾಗಿ ಎಲ್ಲ ಕಡೆ ಈ ಥರ ಕಂಪ್ಲೀಟಾಗಿ ಅರಿಶಿನ ಹಾಕ್ಕೊಂಡು ನಾವು ಇವಾಗ ಏನು ಮಾಡ್ಕೊಂಡಿದ್ವಿ ಡಿಸೈನು ಅದನ್ನು ನಿಮಗೆ ಯಾವ ಸೈಡು ಫ್ರಂಟ್ ಬರಬೇಕು ಅದನ್ನು ನೋಡಿಕೊಂಡು ನೀಟಾಗಿ ಅಲ್ಲೇ ಪ್ಲೇಸ್ ಮಾಡ್ಕೊಳ್ಳಿ. ಇಲ್ಲ ಅಂತಂದರೆ ಮತ್ತೆ ಇನ್ನೊಂದು ಸತಿ ಮಾಡ್ಕೋಬೇಕಾಗತ್ತೆ. ಈಗ ನಾನು ಕುಂಕುಮದಲ್ಲಿ ಈಗ ಅರಿಶಿನ ಎಲ್ಲ ಫುಲ್ ಹಾಕಿದ ಮೇಲೆ ಕುಂಕುಮದಲ್ಲಿ ನನಗೇನು ಡಿಸೈನ್ ಬೇಕು ಅದನ್ನು ಹಾಕ್ಕೋತಾ ಇದ್ದೀವಿ. ಜಸ್ಟ್ ಈ ಥರ ಮಾಡಿ ನೀಟಾಗಿ ಗಟ್ಟಿಗೆ ಇಟ್ಕೋಬೇಕು. ಸ್ವಲ್ಪ ಶೇಕ್ ಆದ್ರೂ ಕೂಡ ಸ್ವಲ್ಪ ಆಚೆ ಈಚೆ ಬಂದುಬಿಡುತ್ತೆ. ಹಾಗಾಗಿ ನೋಡಿ ಇವಾಗ ಎಷ್ಟು ನೀಟಾಗಿ ಬರುತ್ತೆ ಅಂತ ಹೇಳಿ ಜಸ್ಟ್ ಹಾಕಿಬಿಟ್ಟು ತೆಗ್ದುಬಿಡಿ ಹಿಂಗೆ ನಿಧಾನಕ್ಕೆ. ತೆಗೆದ ತಕ್ಷಣ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನಿಮಗೆ ಮುಖವಾಡನೇ ಬೇಡ, ಮುಖವಾಡ ಇಲ್ಲಾಂದ್ರೆ ಆರಾಮಾಗಿ ಇದನ್ನು ಮಾಡ್ಬೋದು. ನಾನು ಇದ್ರ ಮೇಲೆ ಮುಖವಾಡ ಹಾಕ್ತೀನಿ, ಅದು ನನಗೊಂಥರ ಖುಷಿ ಈ ಥರ ಮಾಡೋದಕ್ಕೆ. ನನಗೆ Varamahalakshmi ಹಬ್ಬದಲ್ಲಂತೂ ಸ್ಪೆಷಲಿ. ನೋಡಿ ಹೇಗಿದೆ, ಚೆನ್ನಾಗಿದೆಯಾ? ಚೆನ್ನಾಗಿದ್ರೆ ಕಮೆಂಟ್ ಮಾಡಿ. ಅದಾದಮೇಲೆ ಇವಾಗ ಕ್ವಿಕ್ಕಾಗಿ ಒಂದು ನೈವೇದ್ಯ ಮಾಡಬೇಕು ಅಂತ ಹೇಳಿ ನಾನು ಮಾಡ್ಕೋತಾ ಇದ್ದೀನಿ. ನಾನು ಇಲ್ಲಿ Raveunde ಮಾಡೋಣ ಅಂತ ಹೇಳಿ ತುಂಬ ಈಸಿ, ಪಟಾಪಟ್ ಅಂತ ಒಂದು ಫಿಫ್ಟೀನ್ ಮಿನಿಟ್ಸಲ್ಲಿ ಮುಗ್ದೋಗ್ಬಿಡುತ್ತೆ. ಇವಾಗ ನಾನಿಲ್ಲಿ ತುಪ್ಪನ ಯೂಸ್ ಮಾಡ್ತಾಯಿದ್ದೀನಿ, ನಂದಿನಿ ತುಪ್ಪನ ಯೂಸ್ ಮಾಡ್ತಾಯಿದ್ದೀನಿ. ಯಾಕೆಂದರೆ ಮನೆ ತುಪ್ಪದಲ್ಲಿ ಆಲ್ಮೋಸ್ಟ್ ನಾವು ಬೆಳ್ಳುಳ್ಳಿ ಮತ್ತು ಈರುಳ್ಳಿ ಎಲ್ಲ ಹಾಕಿರ್ತೀವಿ. ದೇವರ ನೈವೇದ್ಯಕ್ಕೆ ಅಂತ ಇಟ್ಟಾಗ ಈರುಳ್ಳಿ ಬೆಳ್ಳುಳ್ಳಿನ ಯೂಸ್ ಮಾಡಬಾರ್ದು. ಹಾಗಾಗಿ ನಾನು ದೈರ್ ದೇವರ ನೈವೇದ್ಯಕ್ಕೆ ಅಂತ ಅಂದರೆ ತುಪ್ಪನ ಸಪ್ರೇಟಾಗಿ ಯೂಸ್ ಮಾಡ್ತೀನಿ. ಇವಾಗ ಸ್ವಲ್ಪ ತುಪ್ಪನ ಹಾಕ್ಕೊಂಡಿದ್ದೀನಿ ಎರಡು ಸ್ಪೂನು. ಇದಕ್ಕೆ ಒಂದು ಕಪ್ ರವೆ ತೊಗೊಂಡಿದ್ದೀನಿ, ಒಂದು ಕಪ್ಪಷ್ಟು ಕೊಬ್ಬರಿ ಪ ತುರಿ ತೊಗೊಂಡಿದ್ದೀನಿ, ಒಂದು ಕಪ್ಪಷ್ಟು ಶುಗರು ಮತ್ತು ಗೋಡಂಬಿ ಮತ್ತು ದ್ರಾಕ್ಷಿ ನಿಮಗೆ ಎಷ್ಟು ಬೇಕಷ್ಟು ನೋಡ್ಕೊಂಡು ತೊಗೋಬೋದು. ನಾನಲ್ಲಿ ಶುಗರ್ನ ಬದಲು ನಾನು ಪಾಮ್ ಶುಗರ್ನ ತೊಗೊಂಡಿದ್ದೀನಿ. ಅದನ್ನು ತೋರಿಸ್ತೀನಿ ಯಾವ ಥರ ಇರುತ್ತೆ ಅಂತ ಹೇಳಿ. ಇವಾಗ ನಾನು ಫಸ್ಟು ಗೋಡಂಬಿನ ಹಾಕ್ಕೊಂಡು ಸ್ವಲ್ಪ ಹಾಗೆ ಲೈಟಾಗಿ ಗೋಲ್ಡನ್ ಬ್ರೌನ್ ಆಗೋ ತನಕ ಫ್ರೈ ಮಾಡ್ಕೊಳ್ಳೋಣ. ಇನ್ ಕೇಸ್ ನೀವು ಶುಗರ್ ಯೂಸ್ ಮಾಡ್ತೀರಾ ಅನ್ನೋರು ಶುಗರ್ನ ಕೂಡ ಹಾಗೆ ತೊಗೋಬೋದು. ನಾನು ಮನೇಲಿ ಆಲ್ಮೋಸ್ಟ್ ಶುಗರ್ನ ನಾನು ತುಂಬ ನಿಲ್ಲಿಸ್ಬಿಟ್ಟಿದ್ದೀನಿ, ಮಕ್ಕಳಿಗಾಗಲಿ ನಾವಾಗಲಿ. ಹೊರಗಡೆ ಹೋದಾಗ ಅದು ಏನು ಮಾಡೋಕ್ಕಾಗಲ್ಲ, ಹೊರಗಡೆ ಹೋದಾಗ ತಿನ್ನಬೇಕು ಮಾಡಬೇಕು, ಬಟ್ ಮನೇಲಿದ್ದಾಗ ಸ್ವಲ್ಪ ಅದನ್ನೆಲ್ಲ ಅವಾಯ್ಡ್ ಮಾಡಿಬಿಡ್ತೀವಿ. ಇವಾಗ ಇವಾಗ ಎರಡನ್ನೂ ಕೂಡ ದ್ರಾಕ್ಷಿನೂ ಕೂಡ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಆದಮೇಲೆ ಇವಾಗ ಒಂದು ಕಪ್ ಆಗುವಷ್ಟು ಇದು ನಾರ್ಮಲ್ ಉಪ್ಪಿಟ್ಟು ರವೆ, ಅದನ್ನು ತಗೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಘಮ ಬರೋ ತನಕ ಫ್ರೈ ಆಗಬೇಕದು ಚೆನ್ನಾಗಿ. ಇವಾಗ ಅದ್ರ ಜೊತೆಗೆ ಸ್ವಲ್ಪ ಹಾಲು ಕೂಡ ಬೇಕು ನಮಗೆ, ಅದಕ್ಕೆ ಹಾಲನ್ನು ಕೂಡ ನಾನು ಬಿಸಿ ಮಾಡ್ಕೊಳ್ಳೋದಕ್ಕೆ ಇಟ್ಟಿದ್ದೀನಿ, ಕಾಯಿಸ್ಕೊಳ್ಳೋದಕ್ಕೆ ಅಂತ ಹೇಳಿ. ಇವಾಗ ಅದು ಚೆನ್ನಾಗಿ ಫ್ರೈ ಆಗ್ತಾಯಿದೆ. ಇದು ಫ್ರೈ ಆದಮೇಲೆ ನಾವು ಬೇರೆದೆಲ್ಲ ಮಿಕ್ಸ್ ಮಾಡ್ಬೋದು. ಫ್ರೈ ಮಾಡೋ ತನಕ ಅಷ್ಟೇ ಟೈಮು, ಬೇರೆ ಎಲ್ಲ ಪಟ ಪಟ ಅಂತ ಮುಗ್ದೋಗ್ಬಿಡುತ್ತೆ. ಮತ್ತು ಇವಾಗ ನಾನು ಇದನ್ನು ನೈವೇದ್ಯನ ದೇವರಿಗೆ ತುಂಬಾ ಒಳ್ಳೆಯದು. ಇಲ್ಲ ನೀವು ಸಜ್ಜಿಗೆ ಮಾಡ್ಬೋದು, ಇಲ್ಲ ಅಂತ ಅಂದರೆ ಅನ್ನ ಅನ್ನದ ಖೀರು ಮಾಡ್ತಾರಲ್ಲ ಅದನ್ನು ಕೂಡ ಮಾಡ್ಬೋದು, ಚಿತ್ರಾನ್ನ ಮಾಡ್ಬೋದು, ಒಬ್ಬಟ್ಟು ಮಾಡ್ಬೋದು. ನಾನಿಲ್ಲಿ ಒಬ್ಬಟ್ಟು ಕೂಡ ಮಾಡ್ತಿದ್ದೀನಿ ಈ ಸಲ, ಹಾಗಾಗಿ ನಾನು ಇದನ್ನು ಸ್ವಲ್ಪನೇ ಮಾಡ್ಕೋತಾ ಇರೋದು. ಈಗ ನನಗೆ ಒಂದು ಕಪ್ ರವೆಗೆ ಆಲ್ಮೋಸ್ಟು ಹನ್ನೊಂದರಿಂದ ಹನ್ನೆರಡು Raveunde ಬಂದಿದೆ, ಮೀಡಿಯಮ್ ಸೈಜ್ದು. ಇವಾಗ ನಾನು ಹುರಿದಿರೋದನ್ನ ಒಂದು ಬೌಲಿಗೆ ಹಾಕ್ಕೊಂಡು ಅದಕ್ಕೆ ಒಂದು ಕಪ್ ಆಗುವಷ್ಟು ಕೊಬ್ಬರಿ ತುರಿ, ಒಂದು ಕಪ್ ಆಗುವಷ್ಟು ಇಲ್ಲಿ ನಾನು ಪಾಮ್ ಶುಗರ್ನ ಪುಡಿ ಮಾಡಿ ತೊಗೊಂಡಿದ್ದೀನಿ. ಇದು ಪಾಮ್ ಶುಗರ್ ಈ ಥರ ಇರೋದಿಲ್ಲ, ಈ ಥರ ಇರುತ್ತೆ. ಇದನ್ನು ನಾನು ಜಾರ್ಗೆ ಹಾಕ್ಕೊಂಡು ಒಂದು ರೌಂಡು ಸಣ್ಣಗೆ ಪುಡಿ ಮಾಡ್ಕೊಂಡಿದ್ದೀನಿ. ಇದನ್ನು ಮಾಡಿಕೊಂಡು ಒಂದ್ಸತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದ್ರ ಬದಲು ನೀವು ಶುಗರ್ ಕೂಡ ಹಾಕ್ಕೋಬೋದು. ಸ್ವಲ್ಪ ಏಲಕ್ಕಿ ಪೌಡರ್ ಹಾಕ್ತಾಯಿದ್ದೀನಿ, ಒಂದು ಕಾಲು ಸ್ಪೂನಷ್ಟು. ಇದು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಆದಮೇಲೆ ಇದಕ್ಕೆ ನಮಗೆ ಕಲಸೋಕೆ ಎಷ್ಟು ಬೇಕೋ ಅಷ್ಟು ಹಾಲನ್ನ ಕೂಡ ಹಾಕ್ಕೋತಾ ಇದ್ದೀನಿ. ಹಾಲು ಮಾತ್ರ ಬಿಸಿ ಬಿಸಿಯಾಗಿರಬೇಕು. ಹಾಗಾಗಿ ಈಗ ಸ್ವಲ್ಪ ನಾನಿಲ್ಲಿ ಒಂದು ನಾಲ್ಕರಿಂದ ಐದು ಸ್ಪೂನಷ್ಟು ಹಾಲನ್ನ ಹಾಕ್ಕೊಂಡಿದ್ದೀನಿ ಅಷ್ಟೇ. ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೆಕ್ಸ್ಟ್ ಕೈಯಲ್ಲೇ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನಾವು ಸ್ಪೂನಲ್ಲಿ ಏನೇ ಮಿಕ್ಸ್ ಮಾಡ್ಬೋದು, ಕೈಯಲ್ಲಿ ಮಿಕ್ಸ್ ಮಾಡೋವಷ್ಟು ನೀಟಾಗಿ ಮಿಕ್ಸ್ ಆಗೋದಿಲ್ಲ. ಈಗ ಚೆನ್ನಾಗಿ ಕೈಯಲ್ಲಿ ಮಿಕ್ಸ್ ಮಾಡಿಕೊಂಡು ನಮಗೆ ಯಾವ ಸೈಜಿಗೆ ಬೇಕು ಆ ಸೈಜಿಗೆ ನಾವು ಉಂಡೆನ ಕಟ್ಕೋಬೋದು. ಕೆಲವರು ತುಂಬ ದಪ್ಪ ದಪ್ಪನೂ ಕೊಡ್ ಕಟ್ತಾರೆ, ಕೆಲವರು ಸಣ್ಣ ಸಣ್ಣನ ಕಟ್ತಾರೆ. ನಾನು ಮೀಡಿಯಮ್ ಸೈಜ್ಗೆ ಇದನ್ನು ರವೆ ಉಂಡೆನ ಮಾಡ್ಕೋತಾ ಇದ್ದೀನಿ. ಇದನ್ನು ನೀವು ಈಗ ರವೆ ಹುರಿದಾದ್ಮೇಲೆ ರವೆ ಮತ್ತು ಸಕ್ಕರೆನ ಒಂದು ರೌಂಡು ನೀವು ಮಿಕ್ಸಿಗೆ ಹಾಕ್ಕೊಂಡು ಬೇಕಾದ್ರೆ ಇನ್ನೂ ಸ್ವಲ್ಪ ಪುಡಿ ಮಾಡಿಕೊಂಡು ಕೂಡ ಹಾಕ್ಕೋಬೋದು. ಜಸ್ಟ್ ಒಂದು ಸತಿ ಆನ್ ಆಫ್ ಮಾಡ್ಕೊಂಡು ಮಾಡ್ಕೋಬೋದು. ಅದನ್ನು ಕೂಡ ಇನ್ನೂ ಫುಲ್ಲು ಸಣ್ಣಗೆ ನಿಮಗೆ ಬಾಯಿಗೆ ರವೆ ರವೆ ಸಿಗೋದಿಲ್ಲ. ಆ ಥರ ಬೇಕು ಅಂದರೆ ಆ ಥರ ಮಾಡೋ ಅವಶ್ಯಕತೆ ಏನಿಲ್ಲ. ಇದು ಕೂಡ ತುಂಬ ಚೆನ್ನಾಗಿರುತ್ತೆ. ಇಷ್ಟೇ ನೋಡಿ, Raveunde ಕೂಡ ರೆಡಿ ಆಗೋಯ್ತು. ಮತ್ತು ಬೇರೆ ಬೇರೆ ನೀವು ಏನೇನು ನೈವೇದ್ಯಕ್ಕೆ ಬೇಕೋ ಅದನ್ನೆಲ್ಲ ಇಟ್ಕೋಬೋದು. ಈ video ನಿಮಗೆ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನನ್ನ ಚಾನಲ್ಗೆ ಯಾರ್ಯಾರು Subscribe ಆಗಿಲ್ಲ Subscribe ಮಾಡ್ಕೊಂಡು ನೋಡಿ. Thank you.